ಎಲ್ಲರಿಗೂ ನಮಸ್ಕಾರಗಳು. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನವೆಂಬ ಕತ್ತಲೆಯನ್ನು ಜ್ಞಾನವೆಂಬ ಜ್ಯೋತಿಯಿಂದ ಕಳೆದು ನಮ್ಮ ಜೀವನವನ್ನು ಬೆಳಗಿಸುವ ಓ ಗುರುವೇ, ನಿಮಗಿದೋ ನಮಿಸುವೆ. ನಮ್ಮ ಜೀವನ ಸರಿಯಾದ ದಿಕ್ಕಿನಲ್ಲಿ, ಸರಿಯಾದ ದಾರಿಯಲ್ಲಿ ಮತ್ತು ಸರಿಯಾದ ರೀತಿಯಲ್ಲಿ ನಡೆಯಬೇಕಾದರೆ ನಮ್ಮ ಮುಂದೆ ಒಂದು ನಿಶ್ಚಿತ ಗುರಿ ಇರಬೇಕು ಮತ್ತು ಆ ಗುರಿಯೆಡೆಗೆ ನಮ್ಮನ್ನು ನಡೆಸಬಲ್ಲ ಗುರು ಇರಬೇಕು ಎಂಬ ಹಿರಿಯರ ಮಾತುಗಳನ್ನು ಭಕ್ತಿಯಿಂದ ಸ್ಮರಿಸುತ್ತಾ, ಮೊದಲ ಅಕ್ಷರ ಕಲಿಸಿದ ತಾಯಿ ಎಂಬ ಗುರುವಿನಿಂದ ಆರಂಭಿಸಿ ಶಾಲೆ, ಕಾಲೇಜು ಹಾಗೂ ಜೀವನದ ಪ್ರತಿ ಹಂತದಲ್ಲಿಯೂ ಒಂದಿಲ್ಲೊಂದು ಪಾಠ ಕಲಿಸುವ ಪ್ರತಿ ಪರಮಧನ್ಯ ಜೀವರೆಲ್ಲರಿಗೂ ಶಿಕ್ಷಕರ ದಿನದ ಶುಭಾಶಯಗಳು. ಪರಮಪೂಜ್ಯ ಗುರುಗಳು ನಮ್ಮ ಶಾಲೆಯ ಆರಾಧ್ಯ ದೈವವೂ ಆದ ಪಂಡಿತ್ ಶ್ರೀ ಪುಟ್ಟರಾಜ ಗವಾಯಿಗಳವರ ಪಾದಾರವಿಂದಗಳನ್ನು ನೆನೆಯುತ್ತಾ ಇಂದಿನ hakkiyaBalaga ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಸಂಸ್ಥಾಪಕರಾದ ಶ್ರೀ ಭಗವಂತ ಅಲ್ಲಾಪುರವರ ಮಾರ್ಗದರ್ಶನದಲ್ಲಿ ಬೆಂಗಳೂರಿನ ಸ್ವರತರಂಗ ಸಂಗೀತ ಶಾಲೆಯ ಮಕ್ಕಳಾದ ನಮ್ಮಿಂದ ದೇಶದ ಸಮಸ್ತ ಶಿಕ್ಷಕರಿಗೆ ಗೌರವಪೂರ್ವಕವಾದ ಗೀತನಮನಗಳನ್ನು ಸಲ್ಲಿಸುತ್ತೇವೆ. ಹಾಡುವವರು Milan Mahesh, Manoj Bhargav K R, Chirag L, Pranav Samruddh K, Anvi Nayak ಮತ್ತು ಧನ್ವಿಕಾ ಜೆ ಕೆ. ಹಾರ್ಮೋನಿಯಂ ಸಾಥಿ ಅಮೃಣಿ ಅಗ್ನಿಹೋತ್ರಿ ಮತ್ತು ತಬಲಾ ಸಾಥಿ ಅಚ್ಯುತ ಅಗ್ನಿಹೋತ್ರಿ.
ಗುರುವಿನ ಮಾರ್ಗದರ್ಶನದಂತೆ ಶಿಸ್ತು ಹಾಗೂ ಕಠಿಣ ಪರಿಶ್ರಮದಿಂದ ಅಭ್ಯಾಸ ಮಾಡುವುದಕ್ಕೆ ತನ್ನ ತನುವನ್ನು ಕೊಟ್ಟು ಚಂಚಲವಾಗಿರುವ ಮನವನ್ನು ಅನಗತ್ಯ ವಿಚಾರಗಳ ಬದಲು ಭಗವಂತನ ಭಕ್ತಿಗೆ, ಧ್ಯಾನಕ್ಕೆ, ಚಿಂತನೆಗೆ ಕೊಟ್ಟು ಗಳಿಕೆಯ ಒಂದು ಭಾಗ ಧನವನ್ನು ಊರೂರು ತಿರುಗಾಡಿ ಸಮಾಜಕ್ಕೆ ಸದ್ವಿಚಾರ ತಿಳಿಸಿಕೊಡುವ ಶಿವಭಕ್ತರಿಗೆ ಕೊಟ್ಟು ನಿಶ್ಚಿಂತನಾಗಿರುವನೋ ಅಂತಹ ಭಕ್ತ ಮಹಾದೇವನಿಗೆ ಸಮವಾಗಿರುತ್ತಾನೆ. ಅವರು ನಡೆಸುವ ದಾರಿಯಲ್ಲಿ ನಡೆಯುವ ಜನರು ಸಜ್ಜನರಾಗುತ್ತಾರೆ ಮತ್ತು ಅವರ ಸಂಘದಲ್ಲಿ ಸಿಗುವ ಸುಖವೇ ಆ ಭಗವಂತ ಕರುಣಿಸುವ ಸುಖವಾಗಿರುತ್ತದೆ ಎಂದು ಈ ವಚನದಲ್ಲಿ ತಿಳಿಸಲಾಗಿದೆ.
ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಅಯ್ಯ ಭಕ್ತನೇ ಮಹಾದೇವನಯ್ಯ, ಅಯ್ಯ ಗುರುವಿಗೆ ತನುವನ್ನು ಲಿಂಗಕ್ಕೆ ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು. ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣಗಳಯ್ಯ ಅಯ್ಯ. ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣಗಳಯ್ಯ ಅಯ್ಯ. ಇವರ ಸಂಸಾರ ಸುಖವೇ ಶಿವ ಸುಖ ನೋಡ. ಇವರ ಸಂಸಾರ ಸುಖವೇ ಶಿವ ಸುಖ ನೋಡ. ಗುರುಕುಮಾರ ಪಂಚಾಕ್ಷರೇಶ್ವರ, ಆ ಗುರುಕುಮಾರ ಪಂಚಾಕ್ಷರೇಶ್ವರ, ಆ ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ ಅಯ್ಯ. ಭಕ್ತನೇ ಮಹಾದೇವನಯ್ಯ ಅಯ್ಯ. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು.
ಒಬ್ಬ ಉತ್ತಮ ಗುರುವಿನ ಕೈಗೆ ಸಿಗುವುದೆಂದರೆ ಆವೆ ಮಣ್ಣು ಚೆಂದದ ಮಡಿಕೆಯಾದಂತೆ, ಶಿಲೆಯೊಂದು ಸುಂದರ ಮೂರ್ತಿಯಾದಂತೆ, ಒಂದು ಚಿನ್ನದ ತುಂಡು ಆಭರಣವಾದಂತೆ. ಗುರುಗಳ ಮೇಲೆ ಭಕ್ತಿಭಾವ ಇರುವವರಿಗೆ ವಿದ್ಯೆ ಚೆನ್ನಾಗಿ ಒಲಿಯುತ್ತದೆ. ಗುರುಗಳು ಯಾವುದೇ ಸ್ವಾರ್ಥವಿಲ್ಲದೆ ಅಪಾರ ಶಿಷ್ಯವರ್ಗಕ್ಕೆ ಜ್ಞಾನ ನೀಡಿ ನಮ್ಮೊಳಗೆ ಅರಿವಿನ ಹಣತೆ ಹಚ್ಚುತ್ತಾರೆ. ಬದುಕಿಗೊಂದು ಚೆಂದದ ದಾರಿ ತೋರಿಸುತ್ತಾರೆ. ಕಲ್ಪತರುವಿನಂತೆ ಇತರರಿಗೆ ಕೊಡುವುದರಲ್ಲೇ ಸಾರ್ಥಕತೆಯನ್ನು ಕಾಣುತ್ತಾರೆ. ಶಿಷ್ಯರ ಏಳಿಗೆಯಲ್ಲಿ ತನ್ನ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ಅಕ್ಷರ ಕಲಿಸಿದ ಇಂತಹ ಗುರುಗಳಿಗೆ ನಿತ್ಯವಂದನೆ ಸಲ್ಲಬೇಕು.
ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ, ಗುರುವೇ ನಿಮಗೆ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ. ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ. ಬರಿಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ. ಬರಿಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ನಿಂತ ನೆಲವನೇ ಸ್ವರ್ಗ ಮಾಡಿದ ನಂದನವನದ ದೇವರು. ನಿಂತ ನೆಲವನೇ ಸ್ವರ್ಗ ಮಾಡಿದ ನಂದನವನದ ದೇವರು. ನಿಮ್ಮಯ ತ್ಯಾಗ ಸೇವೆ ದೊಡ್ಡದು, ಶಾಶ್ವತವು ನಿಮ್ಮಯ ಹೆಸರು. ನಿಮ್ಮಯ ತ್ಯಾಗ ಸೇವೆ ದೊಡ್ಡದು, ಶಾಶ್ವತವು ನಿಮ್ಮಯ ಹೆಸರು. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬಾನಿನ ಎತ್ತರ ಏರಿಸಿ ಶಿಷ್ಯರ ಎಲ್ಲವ ನೀಡಿದ ಕಲ್ಪತರು. ಬಾನಿನ ಎತ್ತರ ಏರಿಸಿ ಶಿಷ್ಯರ ಎಲ್ಲವ ನೀಡಿದ ಕಲ್ಪತರು. ಎಲ್ಲಿಯೇ ನಾವು ಇದ್ದರೂ ಕೂಡ ನಿಮ್ಮಯ ಹೆಸರು ಹಚ್ಚಸಿರು. ಎಲ್ಲಿಯೇ ನಾವು ಇದ್ದರೂ ಕೂಡ ನಿಮ್ಮಯ ಹೆಸರು ಹಚ್ಚಸಿರು.
ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಎಲ್ಲರೂ ಒಂದೇ ಅನ್ನುವ ಭಾವ ಎದೆಯ ಒಳಗಡೆ ಬಿತ್ತಿದಿರಿ. ಎಲ್ಲರೂ ಒಂದೇ ಅನ್ನುವ ಭಾವ ಎದೆಯ ಒಳಗಡೆ ಬಿತ್ತಿದಿರಿ. ಸವೆಯದ ಜ್ಞಾನ ಬುದ್ಧಿಯನು ಬಾಳಿನ ಯಾನಕ್ಕೆ ಕಟ್ಟಿಕೊಟ್ಟಿರಿ. ಸವೆಯದ ಜ್ಞಾನ ಬುದ್ಧಿಯನು ಬಾಳಿನ ಯಾನಕ್ಕೆ ಕಟ್ಟಿಕೊಟ್ಟಿರಿ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಅಕ್ಷ
ಮುಂದಿನ ಪ್ರಸ್ತುತಿ ಪುರಂದರದಾಸರ ಕೀರ್ತನೆ. ಸದ್ಗುರುವಿನ ಮಾರ್ಗದರ್ಶನವಿಲ್ಲದೆ, ಸಜ್ಜನರ ಸಂಘವನ್ನು ಮಾಡದೆ ಎಷ್ಟು ಶಾಸ್ತ್ರ ಪುರಾಣಗಳನ್ನು ಓದಿದರೂ, ಭೋಗ ಭಾಗ್ಯಗಳನ್ನು ತ್ಯಜಿಸಿ ಕಠಿಣ ಜಪ ತಪಗಳನ್ನು ಮಾಡಿದರೂ ಅವೆಲ್ಲವೂ ವ್ಯರ್ಥವಾದಂತೆ. ದೈವ ಸ್ವರೂಪಿ ಗುರುವನ್ನು ಮನಸಾರೆ ನೆನೆದು ಒಲಿಸಿಕೊಳ್ಳುವ ತನಕ ಮುಕ್ತಿ ದೊರಕುವುದಿಲ್ಲ ಎಂಬ ಅರ್ಥಪೂರ್ಣ ಸಂದೇಶವನ್ನು ನೀಡುವ ಪುರಂದರದಾಸರ ಕೀರ್ತನೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿ ಪರಿ ಶಾಸ್ತ್ರವನೇಕವನೋದಿ, ಪರಿ ಪರಿ ಶಾಸ್ತ್ರವನೇಕವನೋದಿ ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ಆರು ಶಾಸ್ತ್ರವ ನೋದಿದರಿಲ್ಲ, ನೂರಾರು ಪುರಾಣವ ಮುಗಿಸಿದರಿಲ್ಲ. ಆರು ಶಾಸ್ತ್ರವ ನೋದಿದರಿಲ್ಲ, ನೂರಾರು ಪುರಾಣವ ಮುಗಿಸಿದರಿಲ್ಲ. ಸಾರಿ ಸಜ್ಜನರ ಸಂಗವ ಮಾಡದೆ, ಸಾರಿ ಸಜ್ಜನರ ಸಂಗವ ಮಾಡದೆ, ಧೀರನಾಗಿತ ಮೆರೆದರೆ ಇಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಕೊರಳೊಳು ಮಾಲೆಯ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎಣಿಸಿದರಿಲ್ಲ. ಕೊರಳೊಳು ಮಾಲೆಯ ಧರಿಸಿದರಿಲ್ಲ, ಬೆರಳೊಳು ಜಪಮಣಿ ಎಣಿಸಿದರಿಲ್ಲ. ಮರುಳನಂತೆ ಶರೀರಕ್ಕೆ ಬೂದಿಯ ಒರೆಸಿಕೊಂಡು, ಮರುಳನಂತೆ ಶರೀರಕ್ಕೆ ಬೂದಿಯ ಒರೆಸಿಕೊಂಡು, ಬೂದಿಯ ಒರೆಸಿಕೊಂಡು ತಾತಿರುಗಿದರಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ನಾರಿಯ ಭೋಗ ಅಳಿಸಿದರಿಲ್ಲ, ಶರೀರಕ್ಕೆ ಸುಖವ ಬಿಡಿಸಿದರಿಲ್ಲ. ನಾರಿಯ ಭೋಗ ಅಳಿಸಿದರಿಲ್ಲ, ಶರೀರಕ್ಕೆ ಸುಖವ ಬಿಡಿಸಿದರಿಲ್ಲ. ನಾರದ ವರದ ಶ್ರೀ ಪುರಂದರ ವಿಠಲನ, ನಾರದ ವರದ ಶ್ರೀ ಪುರಂದರ ವಿಠಲನ, ಮರೆಯದೆ ಮನದೊಳು ಬೆರೆಯುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನ್ನೇಕವನೋದಿ, ಪರಿಪರಿ ಶಾಸ್ತ್ರವನ್ನೇಕವನೋದಿ, ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ.
ಮಾತೃದೇವೋಭವ, ಪಿತೃದೇವೋಭವ, ಗುರುದೇವೋಭವ ಎಂದು ಹೇಳಿಕೊಟ್ಟು ನಮ್ಮನ್ನು ಬೆಳೆಸಿದ ನಮ್ಮ ಸಂಸ್ಕೃತಿಯಲ್ಲಿ ತಾಯಿ ತಂದೆಯರ ಜೊತೆಗೆ ಪೂಜನೀಯವಾದ ದೈವ ಸ್ವರೂಪಿ ಸ್ಥಾನವನ್ನು ಗುರುವಿಗೂ ನೀಡಲಾಗಿದೆ. ಗುರುಗಳು ಪ್ರೀತಿ ಸಹನೆಯಿಂದ ನಮ್ಮ ಮನದಲ್ಲಿರುವ ಅಜ್ಞಾನವನ್ನು ಅಳಿಸಿ ಜ್ಞಾನದ ಗಂಗೆ ಹರಿಸುತ್ತಾರೆ. ಸದಾ ಬೆಂಬಲವಾಗಿ ನಿಂತು ನಮ್ಮ ಸಾಧನೆಗೆ, ಯಶಸ್ಸಿಗೆ ಕಾರಣರಾಗುತ್ತಾರೆ. ಒಂದೊಂದು ತಪ್ಪು ಹೆಜ್ಜೆ ಇಟ್ಟಾಗಲೂ ಪ್ರೀತಿಯಿಂದಲೋ ಗದರಿಯೋ ಅಥವಾ ಶಿಕ್ಷೆ ಕೊಟ್ಟಾದರೂ ನಮ್ಮನ್ನು ಸರಿದಾರಿಯಲ್ಲಿ ನಡೆಯುವಂತೆ ಮಾಡಿ ಪ್ರತಿಯೊಬ್ಬರ ಭವಿಷ್ಯ ಸುಂದರವಾಗಿರಬೇಕೆಂದು ಬಯಸುತ್ತಾರೆ. ಇಂತಹ ಗುರುವೃಂದಕ್ಕೆ ಶಿರವ ಬಾಗಿ ನಮಿಸೋಣ.
ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ. ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ. ವಿದ್ಯೆ ಕಲಿಸಿದ ನಮ್ಮ ಗುರುವಿಗೆ ಶಿರವ ಬಾಗಿ ನಮಿಸುವೆ.
ನಿಮ್ಮ ಘನತೆಯ ಜಗಕ್ಕೆ ಸಾರುವೆ, ನಿಮ್ಮ ಕೀರ್ತಿಯ ಬೆಳಗುವೆ.